ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಇಪ್ಪತ್ತ್ಮೂರನೆಯ ಶ್ರೀನಾಮ ಸ್ವತಂತ್ರ ಅನ್ನುವಂಥ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಇಪ್ಪತ್ನಾಲ್ಕನೆಯ ಶ್ರೀನಾಮ ಸರ್ವತಂತ್ರೇಶೀ. ಶ್ರೀಮಾತೆಯು ಎಲ್ಲ ತಂತ್ರಶಾಸ್ತ್ರಗಳಿಗೂ ಒಡತಿಯಾಗಿದ್ದಾಳೆ, ಸ್ವಾಮಿನಿಯಾಗಿದ್ದಾಳೆ, ಈಶ್ವರಿಯಾಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಸರ್ವತಂತ್ರೇಶಿ ಅಂತ ಹೇಳಿ ಕರೀತಾರೆ. ಹಾಗಾದರೆ ಈ ತಂತ್ರಶಾಸ್ತ್ರಗಳು ಎಷ್ಟಿದೆ ಅಂತ ನೋಡುವುದಾದರೆ ಅರವತ್ನಾಲ್ಕು ತಂತ್ರಶಾಸ್ತ್ರಗಳಿದ್ದಾವೆ ಅಂತ ಸೌಂದರ್ಯ ಲಹರಿಯಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ವರ್ಣನೆಯನ್ನು ಮಾಡಿದ್ದಾರೆ. ಚತುಷ್ಷಷ್ಟಿಯಾ ತಂತ್ರೈಃ ಸಕಲಮತಿ ಸಂಧಾಯ ಭುವನಂ ಸ್ಥಿತಃ ತತ್ತಸಿದ್ಧಿ ಪ್ರಸವ ಪರತಂತ್ರೈಃ ಪಶುಪತಿಃ ಪುನಃ ತ್ವನ್ನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕಘಟನಾ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿತಲಮವಾತೀತರದಿದಂ ಅಂತ ವರ್ಣನೆ ಮಾಡಿದ್ದಾರೆ. ಹೀಗಾಗಿ ಪರಮೇಶ್ವರನೇ ಈ ಅರವತ್ನಾಲ್ಕು ತಂತ್ರಶಾಸ್ತ್ರಗಳನ್ನು ಸಿದ್ಧಪಡಿಸಿದರೂ ಸಹ ಅದರಲ್ಲಿ ಕಲಶಪ್ರಾಯವಾಗಿರುವಂಥದ್ದು ಬ್ರಹ್ಮವಿದ್ಯೆಯನ್ನು ಪ್ರತಿಪಾದನೆ ಮಾಡತಕ್ಕಂಥದ್ದು ಶ್ರೀವಿದ್ಯೆ. ಹೀಗಾಗಿ ಅರವತ್ನಾಲ್ಕು ತಂತ್ರಶಾಸ್ತ್ರಗಳಿಗೆ ಅಮ್ಮ ಈಶ್ವರಿಯಾಗಿದ್ದಾಳೆ ಅನ್ನುವಂಥದ್ದೇ ಈ ನಾಮದ ಅರ್ಥವಾಗಿದೆ ಅಂತ. ಏಳುನೂರ ಇಪ್ಪತ್ತೈದನೆಯ ಲಲಿತೆಯ ಶ್ರೀನಾಮ ದಕ್ಷಿಣಾಮೂರ್ತಿ ರೂಪಿಣಿ. ದಕ್ಷ ಅಂತಂದರೆ ಸಮರ್ಥತೆ ಅಂತ, ದಕ್ಷಿಣಾಮೂರ್ತಿ ಅಂದರೆ ಸರ್ವಸಮರ್ಥತೆಯನ್ನು ಹೊಂದಿರುವಂಥ ದಿವ್ಯವಾದ ಮಂಗಳ ವಿಗ್ರಹ ಅಂತ. ಸೃಷ್ಟಿ ಸ್ಥಿತ್ಯಂತ ರಹಸ್ಯಾರ್ಥ ಬೋಧನಾ ಸಮರ್ಥ ಮೂರ್ತಿ ಯಸ್ಯ ಸಹ ಅಂತ ಹೇಳ್ತಾರೆ. ಯಾವಾತನು ಇಡೀ ಸೃಷ್ಟಿ ಸ್ಥಿತಿ ಲಯ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾನೋ ಅವನನ್ನು ದಕ್ಷ ಅಂತ ಹೇಳಿ ಕರೆಯಬೇಕು. ಅಂತಹ ದಕ್ಷನಾಗಿರತಕ್ಕಂಥ ಅವನು ದಕ್ಷಿಣಾಮೂರ್ತಿ. ಶಿವನು ದಕ್ಷಿಣಾಮೂರ್ತಿಯಾದರೆ ಅಮ್ಮ ದಕ್ಷಿಣಾಮೂರ್ತಿ ರೂಪಿಣಿಯಾಗಿರ್ತಾಳೆ ಅಂತ. ಏಕೆಂದರೆ ಶಿವಶಕ್ತಿಗಳಲ್ಲಿ ರೂಪಸಾಮ್ಯ ನಾಮಸಾಮ್ಯ ಎಲ್ಲವೂ ಇರುವುದರಿಂದ ಶಿವನು ಯಾವ ರೂಪದಲ್ಲಿ ಇರ್ತಾನೋ ಅಮ್ಮ ಅದೇ ತದ್ವತ್ತಾದ ಸ್ತ್ರೀ ರೂಪದಲ್ಲಿ ಇರ್ತಾಳೆ ಅಂತ. ಸುಂದರಕಾಂಡದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹನುಮಂತ ದಕ್ಷಿಣ ದಿಕ್ಕಿಗೆ ಸಮುದ್ರ ಉಲ್ಲಂಘನೆ ಮಾಡಲು ಹಾರಿದಾಗ ಒಂದು ಮಾತನ್ನು ಹೇಳ್ತಾರೆ, ದಕ್ಷಿಣೋ ದಕ್ಷಿಣಾಂ ದಿಶಂ ಅಂತ ಹೇಳ್ತಾರೆ.
ದಕ್ಷಿಣೋ ಅಂದರೆ ಇಲ್ಲಿ ಸಮರ್ಥನಾದಂಥ ಹನುಮಂತ ದಕ್ಷಿಣ ದಿಕ್ಕಿಕರೆಗೆ ಹಾರ್ತಾ ಇದ್ದಾನೆ ಅಂತ. ಹೀಗಾಗಿ ದಕ್ಷಿಣಾಮೂರ್ತಿ ಅಂದರೆ ಸಮರ್ಥನಾದಂಥವನು ಅಂತ ಅರ್ಥ. ಇನ್ನು ಎರಡನೇ ಅರ್ಥದಲ್ಲಿ ಈ ದಕ್ಷಿಣಾಮೂರ್ತಿ ಅನ್ನುವಂಥ ನಾಮವನ್ನು ಪದಚ್ಛೇದ ಮಾಡಬೇಕು, ಎರಡು ಭಾಗ ಮಾಡಬೇಕು. ಒಂದು ದಕ್ಷಿಣ, ಇನ್ನೊಂದು ಅಮೂರ್ತಿ ಅಂತ. ದಕ್ಷಿಣ ಅಂದರೆ ಸಗುಣ ಸಾಕಾರ ರೂಪ, ಅಮೂರ್ತಿ ಅಂದರೆ ನಿರಾಕಾರ ಪರಬ್ರಹ್ಮ ತತ್ವ ಅಂತ. ಹೀಗಾಗಿ ದಕ್ಷಿಣಾಮೂರ್ತಿ ಅಂತ ಒಟ್ಟಿಗೆ ಹೇಳುವಾಗ ಅವನೇ ಸಗುಣ ರೂಪನೂ ಹೌದು, ಅವನೇ ನಿರ್ಗುಣ ಪರಬ್ರಹ್ಮ ತತ್ವವೂ ಹೌದು ಅಂತ. ದ್ವೇ ಬ್ರಹ್ಮಣಿ ವೇದಿತವ್ಯೇ ಮೂರ್ತಂಚ ಅಮೂರ್ತಂಚ ಅಂತ ಹೇಳಿ ಉಪನಿಷತ್ಕಾರರು ಹೇಳುತ್ತಾರೆ. ಹೀಗಾಗಿ ದಕ್ಷಿಣಾಮೂರ್ತಿ ಅಂದರೆ ಸಗುಣ ರೂಪನೂ ನಿರ್ಗುಣ ಆಕಾರವೂ ಅವನೇ ಅಂತ ಹೇಳ್ತಾ. ಇನ್ನು ಮುಂದಿನ ವಿಚಾರದಲ್ಲಿ ಕೃಷ್ಣ ಪರಮಾತ್ಮ ಭಾಗವತದಲ್ಲಿ ಈ ವಿಚಾರವನ್ನು ಹೇಳ್ತಾನೆ. ಜ್ಞಾನ ಪ್ರಸಾರಕನಾದಂತಹ ಗುರುಸ್ವರೂಪವನ್ನ ದಕ್ಷಿಣ ಅಂತ ಹೇಳಿ ಕರೆಯಬೇಕು. ದಕ್ಷಿಣ ಜ್ಞಾನ ಸಂದೇಶ ಅಂತ ಹೇಳ್ತಾರೆ. ಹೀಗಾಗಿ ಗುರುಸ್ವರೂಪವರನ್ನ ದಕ್ಷಿಣಾಮೂರ್ತಿ ಅಂತ ಕರೆಯಬೇಕು ಅಂತ. ಇನ್ನು ಮಗದೊಂದು ಅರ್ಥದಲ್ಲಿ ದಕ್ಷಿಣ ಶೇಮುಷಿ ಪ್ರೋಕ್ತ ಅಂತ ಹೇಳ್ತಾರೆ. ದಕ್ಷಿಣ ಅಂದರೆ ಜ್ಞಾನ ಅಂತ. ಜ್ಞಾನದ ಅಡಿಯಲ್ಲಿ ಬರಬಹುದಾದ ನೈಪುಣ್ಯ, ಕೌಶಲ್ಯ ಇತ್ಯಾದಿ ಅರ್ಥಗಳನ್ನು ಹೇಳಿದ್ದಾರೆ. ಹೀಗಾಗಿ ದಕ್ಷಿಣಾಮೂರ್ತಿ ಅಂತಂದರೆ ಜ್ಞಾನವೇ ಒಂದು ಆಕಾರವನ್ನು ಧರಿಸಿರುವಂತಹ ರೂಪ ದಕ್ಷಿಣಾಮೂರ್ತಿಯ ರೂಪ. ಅಂತಹ ದಕ್ಷಿಣಾಮೂರ್ತಿ ರೂಪನಾದ ಜ್ಞಾನಸ್ವರೂಪನಾದ ಮಡದಿ ಅಮ್ಮ ದಕ್ಷಿಣಾಮೂರ್ತಿ ರೂಪಿಣಿ ಅಂತ ಹೇಳ್ತಾರೆ. ಮತ್ತೆ ಈ ಗುರುಸ್ವರೂಪದಲ್ಲಿರಬಹುದಾದ ದಕ್ಷಿಣಾಮೂರ್ತಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿಕೊಂಡು ಕುಳಿತಿರುತ್ತಾನೆ. ಹಾಗಾಗಿ ಅವನನ್ನ ದಕ್ಷಿಣಾಮೂರ್ತಿ ಅಂತ ಕರೀತಾರೆ. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಈ ಮಾತು ಹೇಳ್ತಾರೆ, ರುದ್ರಯತ್ತೆ ದಕ್ಷಿಣಂ ಮುಖಂ ತೇನ ಮಾಂ ಪಾಹಿ ನಿತ್ಯಂ ಅಂತ ಹೇಳ್ತಾರೆ. ಹೇ ರುದ್ರದೇವನೇ, ನೀನು ನಮ್ಮನ್ನ ನಿನ್ನ ದಕ್ಷಿಣಾಮುಖದಿಂದ ನೋಡಿ ರಕ್ಷಣೆ ಮಾಡು, ಕಾಪಾಡು, ಅನುಗ್ರಹವನ್ನು ಮಾಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದಕ್ಷಿಣ ದಿಕ್ಕು ಯಮನಿಗೆ ಸಂಬಂಧಪಟ್ಟ ದಿಕ್ಕು, ಅಂದರೆ ಮೃತ್ಯುದೇವತೆಯ ದಿಕ್ಕದು ಅಂತ. ಯಾಕೆ ದಕ್ಷಿಣಾಮೂರ್ತಿ ಆ ದಿಕ್ಕನ್ನು ನೋಡ್ತಾ ಇದ್ದಾನೆ ಅಂದರೆ, ನಮಗೆಲ್ಲ ಬೋಧನೆ ಮಾಡ್ತಾ ಇದ್ದೇನೆ, ನಾನು ಮೃತ್ಯು ಗೆದ್ದಿದ್ದೇನೆ, ನೀವು ಸಹ ಅಮೃತರೇ, ಆದರೆ ಭ್ರಾಂತಿಯಿಂದ ಭ್ರಮೆಯಿಂದಾಗಿ ನಾನು ಸಾಯ್ತೇನೆ ನಾನು ಸಾಯ್ತೇನೆ ಅಂತ ಅಂದುಕೊಳ್ತೀರಿ. ಸಾಯುವಂಥದ್ದು ಜಡವಾದ ಶರೀರ, ರಕ್ತ, ಮಾಂಸ, ಮೂಳೆ, ಮಜ್ಜೆಗಳಿಂದ ಕೂಡಿರುವಂತಹ ಸಪ್ತಧಾತುಗಳು, ಇಂದ್ರಿಯಗಳು ಇದೆಲ್ಲ ಸಾಯುತ್ತೆ.
ಇಂದ್ರಿಯಗಳು
ಇದು ಪ್ರಕೃತಿ ರೂಪವಾಗಿರತಕ್ಕಂಥದ್ದು.
ಇದು ಅಂಥದ್ದು.
ಆದರೆ ನೀನು ಪ್ರಕೃತಿಗೆ ಅತೀತವಾದಂಥ ಆತ್ಮವಸ್ತು.
ವಸ್ತು
ಈ ಶರೀರದ ಒಳಗಡೆ ಇದ್ದುಕೊಂಡು ಜಡ ಶರೀರವನ್ನು ನಡೆಸುತ್ತಿರುವಂಥ ಚೈತನ್ಯ ನೀನು, ಆತ್ಮವಸ್ತು ನೀನು ಅಂತ ಹೇಳಬಹುದಾದ ಬ್ರಹ್ಮತತ್ವದ ಜ್ಞಾನವನ್ನು ಹೇಳಲಿಕ್ಕಾಗಿ ಯಮನ ಭಯವನ್ನು ಬಿಡಿಸಿ ನೀನು ಸಾಯುವನಲ್ಲಯ್ಯ, ನೀನು ಸದಾಕಾಲ ಇರತಕ್ಕಂಥವನು.
ನೀನು ನೀನು ಹೇಳಲಿಕ್ಕಾಗಿ ಅವನು
ಈ ಆತ್ಮವನ್ನು ಯಾರೂ ಸಾಯಿಸಲಾಗುವುದಿಲ್ಲ.
ಆಗುವುದಿಲ್ಲ.
ಅಚ್ಛೇದ್ಯೋಯಂ ಅದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವಚ ನಿತ್ಯ ಸರ್ವಗತಸ್ಥಾಣು ರಚಲೋಯಂ ಸನಾತನಃ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದಂತೆ ಆತ್ಮ ಶಾಶ್ವತ.
ಏವಚ ಅಂತೆ ಆತ್ಮ ಶಾಶ್ವತ.
ಎಷ್ಟು ಶಾಶ್ವತ ಆದರೆ ಪರಮಾತ್ಮನು ಎಷ್ಟು ಶಾಶ್ವತನೋ ಆತ್ಮನೂ ಅಷ್ಟೇ ಶಾಶ್ವತ.
ಶಾಶ್ವತನು ಶಾಶ್ವತ.
ಹಾಗಾಗಿ ಆತ್ಮನಿಗೆ ಸಾವಿಲ್ಲ.
ಇಲ್ಲ.
ಸಾವು ಅಂತ ಇರತಕ್ಕಂಥದ್ದು ಯಾವುದು ಹುಟ್ಟಿತೋ ಅದಕ್ಕೆ ಸಾವಿದೆ.
ಇದೆ.
ಹುಟ್ಟಿರುವುದು ಶರೀರ, ಹೋಗುತ್ತೆ.
ಶರೀರ ಮತ್ತೆ
ಹಾಗಾಗಿ ನೀನು ಭಯಪಡಬೇಕಾಗಿರತಕ್ಕಂಥದ್ದು ಇಲ್ಲ, ಏಕೆಂದರೆ ನೀನು ಸಾಯುವವನಲ್ಲ ಅಂತ ಹೇಳಿ ವಿಶೇಷವಾದ ಜ್ಞಾನವನ್ನು, ಬ್ರಹ್ಮಜ್ಞಾನವನ್ನು, ಆಧ್ಯಾತ್ಮದ ಜ್ಞಾನವನ್ನು ಪ್ರವಾಹ ರೂಪದಲ್ಲಿ ನಮಗೆ ಹರಿಸುವಂತಹ ಗುರುಸ್ವರೂಪ ದಕ್ಷಿಣಾಮೂರ್ತಿ.
ಇಲ್ಲ. ನೀನು ಈ ಅನ್ನ
ಹಾಗಾಗಿ ಅವನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದ್ದಾನೆ ಅಂದರೆ ನೀವು ಯಮನ ಭಯದಿಂದ ದೂರರಾಗಿದ್ದೀರಿ ಅನ್ನುವ ಅರ್ಥವನ್ನು ನಮಗೆ ತಿಳಿಸಲೋ ಸಲುವಾಗಿ ಆ ಸ್ವಾಮಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರ್ತಾನೆ ಅಂತ ಒಂದಾದರೆ, ಇನ್ನೊಂದು ಅರ್ಥದಲ್ಲಿ ಭಗವಂತನಿಗೆ ಯಾವ ದಿಕ್ಕೂ ಇಲ್ಲ, ದಿಕ್ಕು ಬೇಕಾಗಿರುವುದು ನಮಗೆ.
ಆಗಿ ಅಂದರೆ ಆಗಿ ಹೀಗೆ ಆದರೆ ಇಲ್ಲ ನಮಗೆ
ಹೀಗಾಗಿ ಅವನು ಸರ್ವತೋಮುಖನಾಗಿದ್ದಾನೆ ಎನ್ನುವಂಥ ಚಿಂತನೆ.
ಚಿಂತನೆ.
ಈ ಪುರಾಣದಲ್ಲಿ ಬಹಳ ಸುಂದರವಾದಂಥ ಒಂದು ಪ್ರಸಂಗ ಬರುತ್ತೆ.
ಪ್ರಸಂಗ ಬರುತ್ತೆ.
ಒಮ್ಮೆ ನಾರದ ಮಹರ್ಷಿಗಳಿಗೆ ಸನಕಾದಿಗಳು ಕೇಳಿದರಂತೆ, ಗುರುದೇವ, ನಾವು ಪರಬ್ರಹ್ಮತತ್ವದ ಜಿಜ್ಞಾಸೆಯಲ್ಲಿದ್ದೇವೆ.
ಗುರುದೇವ, ಇದ್ದೇವೆ,
ಈ ಜಿಜ್ಞಾಸೆಗೆ ಯೋಗ್ಯರಾದಂಥ ಸಮರ್ಥರು ಯಾರಿದ್ದಾರೆ, ನಮಗೆ ಈ ಜ್ಞಾನವನ್ನು ನೀಡುವಂಥವರು ಯಾರಿದ್ದಾರೆ ಅಂತ ಕೇಳಿದರು.
ಕೇಳಿದರು.
ನಾರದರು ನಕ್ಕು ಅವರನ್ನು ಸತ್ಯಲೋಕಕ್ಕೆ ಕರೆದುಕೊಂಡು ಹೋದರಂತೆ.
ಹೋದರಂತೆ.
ಬ್ರಹ್ಮದೇವ ಯಾವಾಗಲೂ ಸೃಷ್ಟಿ ಮಾಡುತ್ತಿದ್ದವನು.
ಅವನು
ಈ ಹೋದ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಶಾರದಾ ಮಾತೆ ವೀಣೆಯನ್ನ ನುಡಿಸ್ತಾ ಅನೇಕ ರಾಗ ರಾಗಗಳನ್ನು ಆಲಾಪನೆ ಮಾಡ್ತಾ ಇದ್ದರೆ ಬ್ರಹ್ಮದೇವ ತಲೆಯನ್ನು ತೂಗುತ್ತಾ ಇದ್ದಂತೆ.
ಅಂದ್ರೆ ಇದ್ರೆ
ಜಗದಂಬೆಯ ಆ ಒಂದು ವಿಶೇಷವಾದ ಸಂಗೀತ ಮಾಧುರ್ಯವನ್ನು ಕೇಳಿ ತಲೆ ತೂಗ್ತಾ ಇದ್ದಾನೆ, ಹೊರಗಡೆ ಅರಿವೇ ಇಲ್ಲದಂತಾಗಿದೆ.
ಕೇಳಿ ಆಗಿದೆ.
ಸನಕಾದಿಗಳು ಕೂಗಿದರು, ಪ್ರಾರ್ಥನೆ ಮಾಡಿದರು, ಕೇಳಿಸಲಿಲ್ಲ.
ಮಾಡಿದರು, ಇಲ್ಲ
ಕೊನೆಗೆ ಹೇಳ್ತಾರೆ, ಇಲ್ಲ ಇಲ್ಲ, ಈತ ಹೇಳಲು ಸಮರ್ಥನಲ್ಲ ಅಂತ ಹೊರಟರು ಅಂತ.
ಹೇಳಲು ಹೊರಟರು.
ವೈಕುಂಠವನ್ನು ಸೇರ್ತಾರೆ. ಯೋಗ ನಿದ್ರೆಯಲ್ಲಿದ್ದಾನೆ ಪರಮಾತ್ಮನಾದ ನಾರಾಯಣ. ಲಕ್ಷ್ಮೀದೇವಿ ಪಾದಕಮಲಗಳನ್ನು ಒತ್ತುತ್ತಾ ಆ ಪಾದ ಸೇವೆಯಲ್ಲಿ ತಲ್ಲೀನಳಾಗಿದ್ದಳು.
ಆಗಿದ್ದರು.
ಇಲ್ಲೂ ಸಹ ಪ್ರಾರ್ಥನೆ ಮಾಡಿದರೂ ಓಗೊಡದೇ ಇದ್ದಾಗ ಅಲ್ಲಿಂದ ಹೊರಟರು, ಕೈಲಾಸವನ್ನು ಸೇರಿದರಂತೆ.
ಹೊರಟರು ಸೇರಿದರಂತೆ
ಅದು ಪ್ರದೋಷ ಕಾಲವಾಗಿತ್ತು ಅಂತ.
ಅಂತ.
ಆ ಪ್ರದೋಷ ಕಾಲದಲ್ಲಿ ಶಿವಪಾರ್ವತಿಯರು ನೃತ್ಯ ಮಾಡ್ತಾರೆ.
ತಾರೆ
ಆ ನೃತ್ಯ ಮಾಡಲಿಕ್ಕೆ, ನೋಡಲಿಕ್ಕೆ ಎಷ್ಟೆಷ್ಟೋ ದೇವಗಣ, ಸಿದ್ಧ, ಸಾಧ್ಯ, ಯಕ್ಷ, ಕಿನ್ನರ, ಕಿಂಪುರುಷ, ಭೂತ, ಪ್ರೇತ, ಪ್ರಮಥ ಗಣಗಳು, ಸಿದ್ಧರು, ಸಾಧ್ಯರು, ಋಷಿಮುನಿಗಳು, ದೊಡ್ಡ ಸಂತೆ.
ನೋಡಲಿಕ್ಕೆ ಪುರುಷ ಗಣಗಳು, ಮುನಿಗಳು, ಸಂತೆ
ಮತ್ತೆ ವಿಶೇಷವಾದ ನಾದವನ್ನು ಮಾಡ್ತಾ ಇದ್ದಾರೆ, ನೃತ್ಯವನ್ನು ಮಾಡ್ತಾ ಇದ್ದಾರೆ, ತಲ್ಲೀನರಾಗಿ ಬಿಟ್ಟಿದ್ದಾರೆ.
ಇದ್ದಾರೆ.
ಯಾರಿಗೂ ಹೊರಗಡೆ ಏನಾಗಿದೆ ಎನ್ನುವ ಅರಿವಿಲ್ಲ.
ಅರಿವಿಲ್ಲ.
ಇದನ್ನು ನೋಡಿದಂತಹ ಸನಕಾದಿಗಳು ಬ್ರಹ್ಮಚಿಂತನೆಗೆ ಬಂದವರು, ಪರತತ್ವದ ಬಗ್ಗೆ ಚಿಂತನೆಗಾಗಿ ಬಂದವರು.
ಗಳು ಬಂದವರು ಅವರು.
ಈ ನೃತ್ಯ, ಈ ಜನಸಂದಣಿ, ಈ ಸದ್ದುಗದ್ದಲ ಇದನ್ನೆಲ್ಲ ನೋಡಿ ಯೋಚನೆ ಮಾಡ್ತಾರೆ, ಛೇ ಛೇ, ಪರತತ್ವವನ್ನು ತಿಳಿಯಲು ಪ್ರಶಾಂತವಾದ ವಾತಾವರಣ ಬೇಕೇ ವಿನಃ ಈ ರೀತಿಯಾಗಿ ಸದ್ದು ಗದ್ದಲ, ನೃತ್ಯ, ಶೃಂಗಾರ ಇದ್ಯಾಕೋ ಸರಿ ಇಲ್ಲ, ಛೇ ಹೊರಡೋಣ ಅಂತ ಹೇಳಿ ಅಲ್ಲಿಂದಲೂ ಹೊರಡಲಿಕ್ಕೆ ಅನುವಾದರಂತೆ.
ಛೇ, ಛೇ ಹೇಳಿ ಆದರಂತೆ.
ಹಿಂತಿರುಗಿ ಬಹುಶಃ ಒಂದು ಮೂರು ನಾಲ್ಕು ಹೆಜ್ಜೆ ಇಟ್ಟರು ಅಂತ ಕಾಣುತ್ತೆ.
ಮತ್ತೆ
ಆ ಏನು ಸದ್ದು ಗದ್ದಲ ಇಷ್ಟೊತ್ತು ಕೇಳಿ ಬರ್ತಾ ಇತ್ತೋ ಕ್ಷಣಾರ್ಧದಲ್ಲಿ ಸ್ತಬ್ಧವಾಗಿ ಬಿಡ್ತು.
ಇತ್ತೋ ಆಗಿಬಿಡುತ್ತೆ,
ಎಲ್ಲವೂ ನಿಂತು ಹೋಯಿತು.
ಹೋಯಿತು.
ಯಾವ ಗಲಾಟೆ ಇಲ್ಲ, ಯಾವ ಕೂಗು ಇಲ್ಲ, ಏನೂ ಇಲ್ಲ, ಸ್ತಬ್ಧವಾಗಿ ಬಿಡ್ತು.
ಇಲ್ಲ, ಇಲ್ಲ,
ಇದೇನಿದು, ಏನಾಗಿದೆ, ಇಷ್ಟೊಂದು ಗಲಾಟೆ ಇತ್ತಲ್ಲ ಅಂತ ತಿರುಗಿ ನೋಡಿದರೆ ಆಗ ಯಾವುದನ್ನು ನೋಡಿದರೋ ಅಲ್ಲಿ ಯಾರೂ ಇಲ್ಲ, ಪ್ರಶಾಂತವಾಗಿದೆ, ನಿರ್ಜನವಾಗಿ ಬಿಟ್ಟಿದೆ.
ಇದೆ ಇತ್ತಲ್ಲ ಏ ಇಲ್ಲ, ಇದೆ ಅಲ್ಲ,
ಅಷ್ಟು ಮಾತ್ರವಲ್ಲ, ಏನಾಗಿದೆ ಅಂತ ನೋಡ್ತಾ ಇದ್ದಾರೆ, ಅವರಿಗೇ ಅರಿವಿಲ್ಲದೆ ಬೆರಗಾಗಿ ನೋಡ್ತಾ ಇದ್ದಾರೆ ಮತ್ತೊಂದು ವಿಶೇಷವಾದ ದೃಶ್ಯವನ್ನ. ಚಿತ್ರಂ ವಟತರೋರ್ಮೂಲೆ ವೃದ್ಧ ಶಿಷ್ಯಾಹ ಗುರೋರ್ಯುವ ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯಾಹ.
ಚಿತ್ರಂ ಮೂಲೆ ಯುವ
ಸನಕಾದಿಗಳು ಬೆರಗಾಗಿ ನೋಡುತ್ತಿರುವ ದೃಶ್ಯ ಒಂದು ಬೃಹದಾಕಾರವಾದ ಆಲದ ಮರ, ಯೋಜನೆಗಟ್ಟಲೆ ವಿಸ್ತೀರ್ಣವಾದ ಆಲದ ಮರ.
ಆಲದ ಮರ ಅಲ್ಲಿ
ಅದರ ಬುಡದಲ್ಲಿ ಹದಿನಾರು ವರ್ಷದ ಪ್ರಾಯದ ಒಬ್ಬ ವಿಶೇಷವಾದ ಗುರುಸ್ವರೂಪ ಕುಳಿತಿದ್ದಾನೆ.
ಸ್ವರೂಪ
ಹಸನ್ಮುಖಿಯಾಗಿದ್ದಾನೆ, ಚತುರ್ಭುಜಾಲಂಕೃತನಾಗಿದ್ದಾನೆ, ವೀರಾಸನದಲ್ಲಿ ಕುಳಿತಿದ್ದಾನೆ.
ಇದ್ದಾನೆ, ತಾನೇ
ಆ ಯುವ ಗುರುವಿನ ಸುತ್ತ ಅನೇಕ ಋಷಿಮುನಿಗಳು ಕೈ ಮುಗಿದು ಕುಳಿತಿದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ತಾರೆ
ಆ ಮಹಾನುಭಾವ ಹಸನ್ಮುಖಿಯಾದಂಥ ರೂಪದವನು ನಾಲ್ಕು ಭುಜಗಳಲ್ಲಿ ಒಂದು ಕೈನಲ್ಲಿ ಢಮರುಗ, ಮತ್ತೊಂದು ಕೈಯಲ್ಲಿ ಅಕ್ಷಮಾಲೆ, ಮತ್ತೊಂದು ಕೈಯಲ್ಲಿ ವಿಶೇಷವಾಗಿರಬಹುದಾದ ಪುಸ್ತಕ, ಜ್ಞಾನವನ್ನು ಪ್ರಸಾರ ಮಾಡುವಂಥದ್ದು, ಮಗದೊಂದು ಕೈನಲ್ಲಿ ಚಿನ್ಮುದ್ರೆಯನ್ನು ಧಾರಣೆ ಮಾಡುತ್ತಾ ಕುಳಿತಿದ್ದಾನಂತೆ.
ಅವನು ಅಲ್ಲಿ ಮರುಗ, ಇಲ್ಲಿ ಮಾಲೆ, ಇಲ್ಲಿ ಮಾಡುವಂಥದ್ದು, ದಾನಂತೆ.
ವೀರಾಸನದಲ್ಲಿ ಕುಳಿತಿದ್ದಾನೆ. ಅವನ ಬಲಪಾದ ಅಪಸ್ಮಾರ ಎಂಬತಕ್ಕಂಥ ರಾಕ್ಷಸನನ್ನ ಮೆಟ್ಟಿ ಕುಳಿತಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಅಪಸ್ಮಾರ ಅಂತಂದ್ರೆ ಅಜ್ಞಾನದಿಂದ ಉಂಟಾಗಬಹುದಾದ ಅನೇಕ ವಿಧವಾದ ತಾಪಗಳು ಅಂತ. ಅಂತಹ ತಾಪಗಳನ್ನು ಮೆಟ್ಟುವ ಶಕ್ತಿ ಯಾವುದಕ್ಕಿದೆ ಅಂದರೆ ಜ್ಞಾನಕ್ಕೆ ಮಾತ್ರ ಇರುವಂಥದ್ದು. ಹೀಗಾಗಿ ಅಜ್ಞಾನವನ್ನು ಕಳೆಯುವಂಥ ಜ್ಞಾನ ಸ್ವರೂಪನಾಗಿ ಕುಳಿತಿದ್ದಾನೆ ದಕ್ಷಿಣಾಮೂರ್ತಿ ರೂಪನಾಗಿ ಪರಮೇಶ್ವರ. ಚಿನ್ಮುದ್ರೆಯನ್ನು ಧರಿಸಿ ಮೌನವಾಗಿ ಪರತತ್ವದ ಬಗ್ಗೆ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದರಂತೆ. ಆ ವ್ಯಾಖ್ಯಾನವನ್ನು ನೋಡುತ್ತಿದ್ದಂತಹ ಆ ಸುತ್ತಮುತ್ತ ಕುಳಿತಿರುವಂತಹ ವೃದ್ಧರಾದ ಶಿಷ್ಯರೆಲ್ಲರಿಗೂ ಸಹ ಅವರು ಯಾವ ಯಾವ ಸಂಶಯವನ್ನು ಹೊತ್ತು ಬಂದಿದ್ದರೋ ಅದಕ್ಕೆಲ್ಲ ಪರಿಹಾರ ಸಿಕ್ಕಿಬಿಡುತ್ತಂತೆ, ಆನಂದವಾಗಿದ್ದಾರೆ. ಹಾಗಾಗಿ ಈ ಚಿನ್ಮುದ್ರೆಯಲ್ಲಿ ಇರುವ ವಿಶೇಷವನ್ನ ಹೇಳಿದ್ದಾರೆ. ಅದಕ್ಕೆ ಎರಡು ಅರ್ಥಗಳನ್ನು ವಿಶೇಷವಾಗಿ ಹೇಳುತ್ತಾರೆ. ಮೊದಲನೆಯದು ನೋಡುವುದಾದರೆ, ಈ ಚಿನ್ಮುದ್ರೆ ಎನ್ನುವಂಥದ್ದು ಏಕಾಗ್ರತೆಗಾಗಿ ಧರಿಸಬೇಕು ಅಂತ, ಧ್ಯಾನ ಮಾಡುವಾಗ ಜಪ ಮಾಡುವಾಗ ಧರಿಸುವಂಥದ್ದು ಅಂತ. ನೋಡಿ, ಇದರಲ್ಲಿ ಐದು ಬೆರಳುಗಳು, ಚಿಕ್ಕ ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು. ಈ ಮೂರು ಬೆರಳು ಸತ್ ಚಿತ್ ಆನಂದ ಅನ್ನುವಂಥದ್ದಕ್ಕೆ ಸಂಕೇತ, ಪರಬ್ರಹ್ಮಕ್ಕೆ ಸಂಕೇತ ಅಂತ. ಇನ್ನು ಇದರ ಪಕ್ಕದಲ್ಲಿ ತೋರು ಬೆರಳಿದೆ, ನಾಲ್ಕನೆಯದು. ಐದನೆಯದು ಹೆಬ್ಬೆರಳು. ಈ ಎರಡೂ ಬೆರಳುಗಳು ನಾಮ ರೂಪ ಅಂತ. ನಾಮ ಅಂದರೆ ನನಗೆ ಈ ಶರೀರಕ್ಕೆ ಒಂದು ಹೆಸರು ಅಂತ, ರೂಪ ಅಂದರೆ ಶರೀರ ಆಕಾರ, ಗಂಡೋ ಹೆಣ್ಣೋ ಈ ರೀತಿಯಾಗಿ. ಹೀಗಾಗಿ ನಾಮ ರೂಪ ಅನ್ನುವುದಕ್ಕೆ ಮತ್ತೊಂದು ಅರ್ಥದಲ್ಲಿ ಹೇಳುವುದಾದರೆ ಅಹಂಕಾರ ಮಮಕಾರ ಅನ್ನುವುದರ ಸಂಕೇತ. ಈ ಅಹಂಕಾರ ಮಮಕಾರ ಅಳಿಯದೇ ಹೋದರೆ ಭಗವತ್ತತ್ವ ನಮಗೆ ಅರ್ಥವಾಗುವುದಿಲ್ಲ. ಹೀಗಾಗಿ ಸಚ್ಚಿತ್ ಆನಂದ ರೂಪನಾದ ಪರಮಾತ್ಮನ ಅನುಭವ ನಮಗೆ ಬರಬೇಕಾದರೆ ನಾವು ಅಹಂಕಾರ ಮಮಕಾರಗಳನ್ನು ಶೂನ್ಯ ಮಾಡಬೇಕು, ಇಲ್ಲದಂತೆ ಮಾಡಿಕೊಳ್ಳಬೇಕು. ಹಾಗಾಗಿ ಹೆಬ್ಬೆರಳು ಹಾಗೂ ತೋರ್ಬೆರಳು ಎರಡನ್ನೂ ಸಹ ಶೂನ್ಯ ಮಾಡಬೇಕು, ಮಡಚಬೇಕು. ಮಡಚಿದಾಗ ನೋಡಿ ಶೂನ್ಯವಾಗತ್ತೆ, ಅಂದರೆ ಅಹಂಕಾರ ಮಮಕಾರ ಇಲ್ಲದಂತಾಗತ್ತೆ. ಉಳಿಯುವುದು ಸಚ್ಚಿತ್ ಆನಂದ ಪದಾರ್ಥವೇ, ಬ್ರಹ್ಮ ಪದಾರ್ಥವೇ, ಅದೇ ಅಸ್ತಿ ಭಾತಿ ಪ್ರಿಯ. ಹೀಗಾಗಿ ಶಾಶ್ವತವಾಗಿರುವಂತಹ ಬ್ರಹ್ಮವಸ್ತುವೇ ಯಾವಾಗಲೂ ಇರುವಂಥದ್ದು ಅಂತ ತೋರಿಸುವ ಸಲುವಾಗಿ ಚಿನ್ಮುದ್ರೆಯನ್ನು ಧಾರಣೆ ಮಾಡಿದ್ದಾನೆ ದಕ್ಷಿಣಾಮೂರ್ತಿ. ಇದು ಒಂದು ಅರ್ಥ. ಎರಡನೆಯ ಅರ್ಥದಲ್ಲಿ ಚಿಕ್ಕ ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು ಇದು ಪ್ರಪಂಚಕ್ಕೆ ಸಂಕೇತ, ಪ್ರಪಂಚದ ವಿಷಯಗಳಿಗೆ ಸಂಕೇತ ಅಂತ ಎರಡನೇ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಮೊದಲನೆಯ ಅರ್ಥಕ್ಕೂ ಈಗ ಹೇಳುವ ಅರ್ಥಕ್ಕೂ ಗೊಂದಲ ಮಾಡಿಕೊಳ್ಳಬಾರದು.
ಕೊಳ್ಳಬಾರದು.
ಪ್ರತ್ಯೇಕ ಅದೇ ಬೇರೆ, ಈಗ ಹೇಳುತ್ತಿರುವ ವಿಚಾರವೇ ಬೇರೆ ಅಂತ.
ಬೇರೆ ಬೇರೆ ಅಂತ.
ಈಗ ಹೇಳುತ್ತಿರುವಂಥದ್ದು ಈ ಮೂರು ಬೆರಳುಗಳು ಪ್ರಪಂಚದ ವಿಷಯಗಳಿಗೆ ಸಂಕೇತ ಅಂತ.
ಬೆರಳುಗಳು ಸಂಕೇತ ಅಂತ.
ನೋಡಿ, ಪ್ರಪಂಚ ಎಲ್ಲ ಮೂರರಿಂದಲೇ ಕೂಡಿರುವಂಥದ್ದು: ಸೃಷ್ಟಿ, ಸ್ಥಿತಿ, ಲಯ.
ಎಲ್ಲ ಸೃಷ್ಟಿ, ಸ್ಥಿತಿ, ಲಯ,
ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ, ಜಾಗೃತ, ಸ್ವಪ್ನ, ಸುಷುಪ್ತಿ ಅನ್ನುವ ಅವಸ್ಥೆ, ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂಥ ನಮಗಿರುವ ಶರೀರ, ನಮ್ಮಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ, ಹೀಗೆ ಪ್ರಪಂಚವೆಲ್ಲ ಮೂರೇ.
ಕಾಲ, ಅವಸ್ಥೆ, ಶರೀರ, ತಮೋಗುಣ, ಹೀಗೆ
ಈ ಮೂರರಿಂದ ಕೂಡಿರುವಂತಹ ಪ್ರಪಂಚ ಈ ಚಿಕ್ಕ ಬೆರಳು, ಉಂಗುರದ ಬೆರಳು, ಮಧ್ಯ ಬೆರಳು.
ಈ ಬೆರಳು,
ಇಂತಹ ಪ್ರಪಂಚದ ಜೊತೆ ತೋರ್ಬೆರಳು ಅಂದರೆ ನಾನು ಎಂಬ ಜೀವಾತ್ಮ ಯಾವಾಗಲೂ ಸೇರಿಕೊಂಡಿರ್ತಾನೆ, ನಾಲ್ಕನೇ ಬೆರಳಾಗಿ ತೋರ್ಬೆರಳು.
ಜೊತೆ ಬೆರಳು ತೋರ್ಬೆರಳು
ಆದರೆ ಈ ನಾಲ್ಕು ಆಧಾರವಾಗಿರುವಂಥದ್ದು ಅಂದರೆ ನನಗೂ ಪ್ರಪಂಚಕ್ಕೂ ಆಧಾರವಾಗಿರುವಂಥದ್ದು ಹೆಬ್ಬೆರಳು ಅನ್ನುವ ಪರಮಾತ್ಮ.
ಪರಮ
ಇದು ಯಾವಾಗಲೂ ಪ್ರಪಂಚದಿಂದ ದೂರ ಇರುತ್ತೆ ಅಂತ. ಆದರೆ ಯಾರಿಗೋ ಒಬ್ಬನಿಗೆ ಅನಿಸುತ್ತೆ, ಈ ಪ್ರಪಂಚದ ಸುಖವೇ ಶಾಶ್ವತವಾದದ್ದಲ್ಲ, ಪರಮವಲ್ಲ, ಇದರ ಬಿಟ್ಟು ಬೇರೆ ಏನೋ ಇದೆ ಅಂತ ಹೇಳಿ ಯಾರೋ ಪುಣ್ಯಾತ್ಮನಿಗೆ ಅನಿಸಿ ದೈವದ ಕಡೆ ಮುಖ ಮಾಡ್ತಾನೆ, ಪ್ರಪಂಚವನ್ನು ಬಿಡ್ತಾನೆ, ಪ್ರಪಂಚದಿಂದ ವಿರಾಗಿಯಾಗಿ ಪ್ರಪಂಚಕ್ಕೆ ಬೆನ್ನು ಹಾಕಿ ಭಗವಂತನ ಕಡೆ ಮುಖ ಮಾಡ್ತಾನೆ.
ಅನಿಸುತ್ತೆ ಅಲ್ಲ, ಅನಿಸಿ ಮಾಡ್ತಾನೆ, ತಾನೆ ಮಾಡ್ತಾನೆ.
ಆಗ ಸಾಧನೆ ಮಾಡ್ತಾ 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 ಅವನು ಹೇಗೆ ಭಗವಂತನ ಕಲ್ಲಿ ಐಕ್ಯವಾಗಿ ಬಿಡ್ತಾನೋ ಹಾಗೆ ಈ ಮೂರು ಬೆರಳುಗಳಿಂದ, ಪ್ರಪಂಚದ ವಿಷಯಗಳೆಂಬ ಮೂರು ಬೆರಳಿನಿಂದ ನಾನು ಎಂಬ ತೋರ್ಬೆರಳು ಭಗವಂತ ಎನ್ನುವ ಹೆಬ್ಬೆರಳಿನ ಜೊತೆ ಐಕ್ಯವಾಗ್ತಾ ಆಗ್ತಾ ಆಗ್ತಾ ಸಾಧನೆ ಮಾಡ್ತಾ ಕೊನೆಗೆ ಒಂದು ದಿನ ಪೂರ್ಣವಾಗಿ ಬಿಡುತ್ತೆ.
ಆಗ ನಾನು ಬೆರಳು ಆಗಿಬಿಡುತ್ತೆ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ ಉಪನಿಷತ್ ವಾಕ್ಯ ಹೇಳಿದಂತೆ ನಮ್ ನಾವು ಈ ನಾನು ಪರಬ್ರಹ್ಮ ಒಂದೇ ಅನ್ನುವಂಥ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ತೋರಿಸುವಂಥದ್ದು ಈ ಚಿನ್ಮುದ್ರೆ.
ಪೂರ್ಣಮಿದಂ ಉಚ್ಯತೆ ಅಂತೆ ನಾವು ಇದು
ಇದನ್ನು ಧಾರಣೆ ಮಾಡಿದ್ದಾನೆ ಆ ಜ್ಞಾನ ಸ್ವರೂಪನಾದ ದಕ್ಷಿಣಾಮೂರ್ತಿ.
ತಾನೆ ಮೂರ್ತಿ
ಅಲ್ಲಿ ಎದುರುಗಡೆ ಕೂತಿರುವಂಥವರಿಗೆಲ್ಲರಿಗೂ ಈ ತತ್ವ ಅರ್ಥವಾಗಿ ಆನಂದದಿಂದಿದ್ದಾರೆ ಅಂತ. ಇಂತಹ ಗುರುಸ್ವರೂಪವನ್ನು ನೋಡಿದಂತಹ ಸನಕಾದಿಗಳು ಬೆರಗಾಗಿ ಹೋದರು.
ಅವರು
ಬಂದು ನಮಸ್ಕಾರ ಮಾಡ್ತಾರೆ.
ತಾರೆ.
ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕ ಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ ಅಂತ ಹೇಳಿ ನಮಸ್ಕಾರವನ್ನು ಮಾಡಿ ಸ್ವಲ್ಪ ಮುಂದೆ ಬಂದು ಗಮನವಿಟ್ಟು ನೋಡ್ತಾರೆ.
ಯೇ ಮಾಡಿ ತಾರೆ.
ಮತ್ತೊಂದು ಆಶ್ಚರ್ಯ ಅವರಿಗೆ, ಆ ದಕ್ಷಿಣಾಮೂರ್ತಿಯ ಮುಖಕಮಲದಲ್ಲಿ ಬಲಭಾಗದಲ್ಲಿ ಬಲಭಾಗದ ಕಿವಿಯಲ್ಲಿ ಕುಂಡಲಗಳಿದೆ, ಎಡಭಾಗದ ಕಿವಿಯಲ್ಲಿ ತಾಟಂಕಗಳಿದೆಯಂತೆ.
ಅವರಿಗೆ ಅಲ್ಲಿ. ಕಿವಿಯಲ್ಲಿ ಕುಂಡಲಗಳಿದೆ, ಗಳಿದೆಯಂತೆ.
ಅರೆ, ನೋಡಲಿಕ್ಕೆ ಒಂದೇ ಮೂರ್ತಿ, ಇದೇಕೆ ಎರಡು ಕಡೆ ಎರಡು ರೀತಿಯಾಗಿ ಧರಿಸಿದ್ದಾನೆ ಅನ್ನುವಂಥದ್ದೇ ಅಲ್ಲಿರುವಂತಹ ವಿಶೇಷವಾದ ರಹಸ್ಯ.
ರಹಸ್ಯ
ಹಾಗೆ ನೋಡ್ತಾ ಇದ್ದ ಹಾಗೆ ಅವರಿಗೆ ಆ ವಾಮಭಾಗದಲ್ಲಿ ಜಗನ್ಮಾತೆ ಕಂಡಿದ್ದಾಳೆ, ಬಲಭಾಗ ದಕ್ಷಿಣ ಭಾಗದಲ್ಲಿ ಶಿವನು ಕಂಡಿದ್ದಾನೆ.
ಇದ್ದಾಳೆ, ಇದ್ದಾನೆ,
ಶಿವಶಕ್ತಿಗಳ ಏಕೀರೂಪವಾಗಿರತಕ್ಕಂಥದ್ದನ್ನು ಈಗ ನೋಡ್ತಾ ಇದ್ದಾರೆ ಅಂತ.
ಇದ್ದಾರೆ ಅಂತ.
ಹೀಗಾಗಿ ಅಲ್ಲಿ ನೃತ್ಯ ಮಾಡುವಾಗ ನೋಡಿದಂಥ ಇಬ್ಬರು ಶಿವಶಕ್ತಿಗಳು, ಶಿವಪಾರ್ವತಿಯರು, ಜ್ಞಾನ ಆನಂದ ಸ್ವರೂಪರು, ಈಗ ಎರಡು ದೇಹವಲ್ಲದೆ ಒಂದೇ ದೇಹದಲ್ಲಿ ಒಂದೇ ರೂಪದಲ್ಲಿ ಕೂತಿದ್ದಾರೆ.
ಈ ಈಗ ಅಲ್ಲದೆ
ಜ್ಞಾನಾನಂದ ರೂಪರಾಗಿ ಶಿವಶಕ್ತಿಗಳ ರೂಪವಾಗಿ ಕೂತಿದ್ದಾರೆ.
ರೂಪರಾಗಿ
ಅವರೇ ದಕ್ಷಿಣಾಮೂರ್ತಿ ಅಂತ ಹೇಳಿ ಅಪಾ ಕ್ಷಮಿಸು ನಮ್ಮನ್ನ ಅಂತ ಹೇಳಿ ನಮಸ್ಕಾರ ಮಾಡ್ತಾರೆ.
ಹೇಳಿ ಮಾಡ್ತಾರೆ.
ಅಂದರೆ ನಾವು ನೀನು ಯಾವಾಗಲೂ ಸಂಗಿಯಾಗಿರ್ತೀಯ, ಈ ರೀತಿಯ ನೃತ್ಯ ಸಂಗೀತ ಲೌಕಿಕವಾದದ್ರಲ್ಲಿ ನೀನಿರ್ತೀಯ ಅಂತ ಭಾವಿಸಿಬಿಟ್ಟೆವು, ಕ್ಷಮಿಸಪ್ಪ, ನೀನು ಪರಮಜ್ಞಾನ ಸ್ವರೂಪ ಅಂತ ಹೇಳಿ ಆ ಶಿವನಿಗೆ, ಗುರುಸ್ವರೂಪನಾದ ಶಿವನಿಗೆ ನಮಸ್ಕಾರ ಮಾಡುತ್ತಾರೆ ಎನ್ನುವಂಥ ಒಂದು ಸುಂದರವಾದ ಚಿಂತನೆ ಪುರಾಣದಲ್ಲಿ ಬರುತ್ತೆ.
ಅಂದ್ರೆ ಸಂಗೀತ ರೂಪ ಹೇಳಿ ಶಿವನಿಗೆ ಬರುತ್ತೆ.
ಇನ್ನು ಅಮ್ಮನ ಅಷ್ಟೋತ್ತರ ಶತನಾಮಾವಳಿಗಳಲ್ಲಿಯೂ ಸಹ ಸಾಕ್ಷಾತ್ ಶ್ರೀ ದಕ್ಷಿಣಾಮೂರ್ತಿ ಮನೋಜ್ಞಾಯೈ ನಮೋ ನಮಃ ಅಂತ ಹೇಳಿ ಸ್ತುತಿಸಿದ್ದಾರೆ.
ಇದ್ದಾರೆ.
ಹೀಗಾಗಿ ಶಿವನಿಗೂ ಶಕ್ತಿಗೂ ರೂಪದಲ್ಲಿ ಸಾಮ್ಯವಿರುವುದರಿಂದ ಶಿವ ಜ್ಞಾನಸ್ವರೂಪ, ಅಮ್ಮ ಜ್ಞಾನಾನಂದ ಸ್ವರೂಪಳಾಗಿರ್ತಾಳೆ ಅನ್ನುವಂಥ ಚಿಂತನೆ, ಗುರುಸ್ವರೂಪ ಅಂತ.
ಹೀಗಾಗಿ ಶಿವನಿಗೂ ಸ್ವರೂಪ ತಾಳೆ ಚಿಂತನೆ
ಏಳುನೂರ ಇಪ್ಪತ್ತಾರನೆಯ ಲಲಿತೆಯ ಶ್ರೀನಾಮ ಸನಕಾದಿ ಸಮಾರಾಧ್ಯ.
ನಾಮ
ಸನಕ ಆದಿ ಅಂತ ಹೇಳ್ತಾ ಇದ್ದಾರೆ.
ಇದ್ದಾರೆ.
ಅಂದರೆ ಸನಕನೇ ಮೊದಲಾದಂಥವರು ಅಂತ.
ಅಂದ್ರೆ
ಹಾಗಾದರೆ ಯಾರು ಅಂತಂದರೆ ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತ ಅಂತ.
ಅಂದ್ರೆ ಸನಕ, ನಂದನ, ಕುಮಾರ, ಅಂತ.
ಇವರು ಬ್ರಹ್ಮನಿಷ್ಠರು. ಈಗಾಗಲೇ ಅವರ ಕಥೆಯನ್ನು ನಾವು ಹಿಂದಿನ ನಾಮದಲ್ಲಿ ಕೇಳಿದ್ವು.
ಕೇಳಿದ್ರು.
ಹೀಗಾಗಿ ಇಂಥ ಬಾಲ ಬ್ರಹ್ಮಚಾರಿಗಳಿಂದ ಆರಾಧಿಸಲ್ಪಡಬಹುದಾದ ಜಗನ್ಮಾತೆ ಅಂತ. ಮತ್ತು ಇವರು ಸದಾಕಾಲ ಪರಬ್ರಹ್ಮನಲ್ಲೇ ಯಾವಾಗಲೂ ಸ್ಥಿತರಾಗಿರುವವರಾದ್ದರಿಂದ ಇವರು ಲೌಕಿಕವಾದ ಯಾವ ಯಾವುದೋ ಯಾಗ ಮಾಡಿದರೆ ಯಾವ ಫಲ ಬರುತ್ತೆ, ವ್ರತ ಮಾಡಿದರೆ ಯಾವ ಫಲ ಬರುತ್ತೆ, ಯಾವ ಪೂಜೆ ಮಾಡೋದ್ರಿಂದ ಏನು ಬರುತ್ತೆ ಅನ್ನುವುದರ ಬಗ್ಗೆ ಅವರಿಗೆ ಚಿಂತನೆ ಇರೋದಿಲ್ಲ. ಕೇವಲ ಬ್ರಹ್ಮಭಾವದಲ್ಲೇ ಸದಾಕಾಲ ಬ್ರಹ್ಮತತ್ವ ಚಿಂತನೆಯಲ್ಲೇ ತಮ್ಮ ಜೀವನವನ್ನು ಕಳೆಯಲಿಕ್ಕಾಗಿ ಮೀಸಲಾಗಿಟ್ಟುಕೊಂಡಿರುವಂಥ ಬ್ರಹ್ಮಜ್ಞಾನಿಗಳು ಸನಕಾದಿ ಮಹರ್ಷಿಗಳು. ಅಂತಹ ಮಹಾನುಭಾವರಿಂದ ಆರಾಧಿಸಲ್ಪಡಬಹುದಾದಂಥ ಜಗನ್ಮಾತೆ ಅಂದಾಗ ಅವಳು ಸಾಮಾನ್ಯರಲ್ಲ, ಅವಳು ಪರಬ್ರಹ್ಮಳೇ ಅನ್ನುವಂಥ ಚಿಂತನೆಯ ಹಿನ್ನೆಲೆಯಲ್ಲಿ ಸನಕಾದಿ ಸಮಾರಾಧ್ಯ ಅಂತ ಹೇಳಿದ್ದಾರೆ.
ಬ್ರಹ್ಮಾಂಡ ಪುರಾಣದಲ್ಲಿ ಈ ಮಾತನ್ನು ಹೇಳ್ತಾರೆ.
ಹೇಳ್ತಾರೆ.
ತ್ವಮೇವ ಅನಾದಿರಖಿಲ ಕಾರ್ಯಕಾರಣರೂಪಿಣಿ ತ್ವಾಮೇವ ಹಿ ಚಿನ್ವಂತಿ ಯೋಗಿನಃ ಸನಕಾದಯ ಅಂತ ಹೇಳ್ತಾರೆ.
ರೂಪಿಣಿ ಹೇಳ್ತಾರೆ.
ಈ ಸನಕಾದಿಗಳು ಸದಾಕಾಲ ಆತ್ಮಸ್ವರೂಪಳಾದ ಜಗನ್ಮಾತೆಯ ಚಿಂತನೆಯಲ್ಲಿ ಅವಳ ವಿಚಾರವನ್ನೇ ಮಾಡುತ್ತಾ ಚಿಂತನ ಮಂಥನವನ್ನು ಮಾಡುತ್ತಾ ಇರ್ತಾರೆ.
ಯಲ್ಲಿ
ಅಮ್ಮ ಆದಿ ಅಂತ್ಯಗಳಿಲ್ಲದವಳು, ಅಖಿಲಾಂಡೇಶ್ವರಿ, ಈ ಬ್ರಹ್ಮಾಂಡದ ಜಡ ಚೇತನವಾದ ಕಾರ್ಯಕಾರಣಗಳು ಅವಳೇ ಆಗಿದ್ದಾಳೆ.
ಅಮ್ಮ ಇಲ್ಲದವಳು ಈಶ್ವರಿ,
ಹೀಗಾಗಿ ಇಂತಹ ಆ ಬ್ರಹ್ಮಸ್ವರೂಪಿಣಿಯಾದಂತಹ ಜಗನ್ಮಾತೆಯನ್ನು ತಿಳಿಯಲು ಸನಕಾದಿಗಳು ಸದಾಕಾಲ ಕಾತುರದಿಂದ ಇರ್ತಾರೆ.
ಕಾಲ ಇರ್ತಾರೆ.
ಆದ್ದರಿಂದ ಬ್ರಹ್ಮವಿದ್ಯಾ ಸ್ವರೂಪಿಣಿಯಾಗಿದ್ದಾಳೆ ಶ್ರೀವಿದ್ಯಾರೂಪಿಣಿಯಾದಂತಹ ಜಗನ್ಮಾತೆ ಸನಕಾದಿ ಸಮಾರಾಧ್ಯ ಅಂತ ಅನಿಸಿಕೊಂಡು.
ಆದ್ದರಿಂದ ನಾಳೆ ಅನಿಸಿಕೊಂಡು
ಇನ್ನು ಈ ನಾಲ್ಕು ಬ್ರಹ್ಮರ್ಷಿಗಳು ಸನಕ ಸಂಹಿತೆ, ಸನಂದನ ಸಂಹಿತೆ, ಸನತ್ಕುಮಾರ ಸಂಹಿತೆ, ಸನತ್ಸುಜಾತ ಸಂಹಿತೆ ಅಂತ ಹೇಳಿ ನಾಲ್ಕು ಗ್ರಂಥಗಳನ್ನು ಕೊಟ್ಟಿದ್ದಾರೆ.
ಮಹರ್ಷಿಗಳು ಸಂಹಿತೆ, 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 ಇದ್ದಾರೆ.
ಅದು ಶ್ರೀವಿದ್ಯಾ ಪರವಾಗಿದೆ.
ಆಗಿದೆ.
ಅದರಲ್ಲಿ ಕೇವಲ ಬ್ರಹ್ಮವಿದ್ಯೆಯನ್ನೇ ಪ್ರತಿಪಾದನೆ ಮಾಡಿದ್ದಾರೆ.
ಇದ್ದಾರೆ.
ಹೀಗಾಗಿ ಜಗನ್ಮಾತೆಯ ವಿದ್ಯೆಯನ್ನ ತಾವು ಆರಾಧನೆ ಮಾಡಿ ಜಗತ್ತಿಗೆ ಇವರು ಕೊಟ್ಟರಾದ್ದರಿಂದ ಸನಕಾದಿ ಸಮಾರಾಧ್ಯ ಅಂತ ಶ್ರೀಮಾತೆ ಅನಿಸಿಕೊಂಡಿದ್ದಾಳೆ.
ವಿದ್ಯೆಯನ್ನ ಮಾಡಿ ರಿಂದ ಇದ್ದಾಳೆ.
ಇಂತಹ ಬ್ರಹ್ಮಸ್ವರೂಪಿಣಿಯಾದಂತಹ ಜಗನ್ಮಾತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಅಮ್ಮನವರ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ಇಂತಹ ಸಲ್ಲಿಸುತ್ತಾ ಹೇಳ್ತಾ. ನಮಸ್ಕಾರ.